ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ದಿಂಗಾಲೇಶ್ವರ ಶ್ರೀಗಳು ಕಣಕ್ಕಿಳಿಯುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅವರು ಅಂಥದ್ದೊಂದು ಎಚ್ಚರಿಕೆಯನ್ನು ಈಗಾಗಲೇ ರವಾನಿಸಿದ್ದಾರೆ. ಸುದ್ದಿಗೋಷ್ಠಿಯನ್ನ ಮಾಡಿಯೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. 3ನೇ ತಾರೀಕು ತಮ್ಮ ತೀರ್ಮಾನವನ್ನು ಅನೌನ್ಸ್ ಮಾಡ್ತೀನಿ ಅಂತ ಕೂಡ ಅವ್ರು ಹೇಳಿದ್ದಾರೆ. ಆದರೆ ಒಂದು ವೇಳೆ ದಿಂಗಾಲೇಶ್ವರ ಶ್ರೀಗಳೇನಾದರೂ ಸ್ಪರ್ಧೆ ಮಾಡಿದ್ದೇ ಆದರೆ ಅದರ ಇಂಪ್ಯಾಕ್ಟ್ ಯಾವ ರೀತಿ ಆಗುತ್ತೆ? ಪ್ರಹ್ಲಾದ ಜೋಶಿಯವರಿಗೆ ಇದರಿಂದ ಏನಾದರೂ ತೊಂದರೆ ಆಗುತ್ತಾ? ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅವರಿಗೆ ಲಾಭ ಆಗುತ್ತಾ? ಯಾವ ರೀತಿ ಕ್ಷೇತ್ರದಲ್ಲಿ ಇಂಪ್ಯಾಕ್ಟ್ ಆಗುತ್ತೆ? ಯಾರ ಸೋಲಿಗೆ ಕಾರಣ ಆಗುತ್ತೆ? ಯಾರ ಗೆಲುವಿಗೂ ಕೂಡ ಇದು ತಳಹದಿ ಆಗುತ್ತೆ? ಎಸ್, ಅದನ್ನ ನಾನೀಗ ಕ್ಷೇತ್ರದ ಸಂಪೂರ್ಣ ಚಿತ್ರಣವನ್ನು ನಿಮ್ಮೆದುರು ಇಟ್ಟು ವಿಶ್ಲೇಷಣೆ ಮಾಡ್ತೀನಿ ನೋಡಿ. ದಿಂಗಾಲೇಶ್ವರ ಶ್ರೀಗಳು ಕಣಕ್ಕಿಳಿಯುವ ಹಿನ್ನೆಲೆಯಲ್ಲಿ ಅವ್ರು ಮಾಡಿದಂಥ ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದ್ರು? ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ಇವರೇ ಕಾರಣ, ಲಿಂಗಾಯತ ವಿರೋಧಿ ಇವರು, ಅವರ ಮಗಳ ಮದುವೆ ಕರೆದುಬಿಟ್ಟು ಕೂರಕ್ಕೆ ಚೇರ್ ಕೊಡಲಿಲ್ಲ, 2-2 ಸಾವಿರ ರೂಪಾಯಿ ಕವರ್ ಕೊಟ್ಬಿಟ್ಟು ಕಳಿಸಿದ್ರು, ಹಿಂಗೆಲ್ಲ ಮನಸೋ ಇಚ್ಛೆ ಆಪಾದನೆಗಳನ್ನ ಮಾಡಿದ್ದಾರೆ. ಇದೇ ಹೊತ್ತಲ್ಲಿ ಅವರು ಬಿಜೆಪಿ ಹೈಕಮಾಂಡ್ಗೆ ಒಂದು ಡೆಡ್ ಲೈನ್ ಕೂಡ ಕೊಟ್ಟಿದ್ದಾರೆ. ಮಾರ್ಚ್ ಅಂತ್ಯದ ಒಳಗಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಬೇಕು, ಇಲ್ಲ ಅಂದ್ರೆ 3ನೇ ತಾರೀಕು ನಮ್ಮ ನಿರ್ಧಾರವನ್ನು ಪ್ರಕಟಿಸ್ತೇವೆ ಅಂತ ಹೇಳಿದ್ದಾರೆ. ಅಲ್ಲಿ ಈಗಾಗಲೇ ಬಹಳ ವ್ಯಾಪಕವಾಗಿ ಹರಡಿರೋ ಸುದ್ದಿ ಏನಂದ್ರೆ, ದಿಂಗಾಲೇಶ್ವರ ಶ್ರೀಗಳು ಈ ಬಾರಿ ಕಣಕ್ಕಿಳಿತಾರೆ, ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ ಅನ್ನುವ ಚರ್ಚೆ ಈಗಾಗಲೇ ಆರಂಭಗೊಂಡಿದೆ. ಇದರಿಂದ ಸಹಜವಾಗಿ ರಾಜಕೀಯ ಲೆಕ್ಕಾಚಾರ ಇದ್ದೇ ಇದೆ. ಇದರಿಂದ ಒಂದಷ್ಟು ಪಾಲಿಟಿಕ್ಸ್ನ ಗೇಮ್ ಇದೆ ಅನ್ನೋದು ಮೇಲ್ನೋಟಕ್ಕೆ ಕಾಣುತ್ತೆ. ನೋಡಿ, ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಅವರನ್ನ ಕಣಕ್ಕಿಳಿಸಿದ್ದಾರೆ. ಕುರುಬ ಸಮುದಾಯಕ್ಕೆ ಸೇರಿದವರು ಅವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರೋದ್ರಿಂದ ಅಲ್ಲಿ ಕುರುಬ ಸಮುದಾಯದ ಮತಗಳು, ಅಲ್ಪಸಂಖ್ಯಾತ ಮತಗಳು ಹಾಗೂ ಹಿಂದುಳಿದ ವರ್ಗಗಳ ಮತಗಳು ಇವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿಕೊಂಡ್ರೆ, ಈ ಕಡೆ ಪ್ರಹ್ಲಾದ ಜೋಶಿಯವರು ಡಿಪೆಂಡ್ ಆಗಿರೋದು ಲಿಂಗಾಯತ ಸಮುದಾಯದ ಮತಗಳ ಮೇಲೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಸಮುದಾಯದ ಮತಗಳಿವೆ. ದಿಂಗಾಲೇಶ್ವರ ಶ್ರೀಗಳೇನಾದರೂ ಕಣಕ್ಕಿಳಿದು ಆ ಲಿಂಗಾಯತ ಮತಗಳನ್ನ ಒಡೆಯುವಲ್ಲಿ ಸಕ್ಸಸ್ ಆದರೆ, ಅವರು ಲಿಂಗಾಯತ ಮತಗಳನ್ನ ತೆಗೆದುಕೊಂಡ್ರೆ, ಆಗ ಸಹಜವಾಗಿ ಪ್ರಹ್ಲಾದ ಜೋಶಿ ಅವರ ವೋಟ್ ಶೇರ್ ಮೇಲೆ ಅದು ನೇರವಾಗಿ ಪರಿಣಾಮ ಬೀರುತ್ತೆ. ಅವರು ಎಷ್ಟೇ ವೋಟ್ ತಗೊಳ್ಳಿ, ಅದು ಪ್ರಹ್ಲಾದ ಜೋಶಿ ಅವರ ವೋಟೇ ಆಗಿರುತ್ತೆ. ಸೊ ಅಂಥದ್ದೊಂದು ರಾಜಕೀಯ ಲೆಕ್ಕಾಚಾರದ ಹಿನ್ನೆಲೆಯಲ್ಲೇ ದಿಂಗಾಲೇಶ್ವರ ಶ್ರೀಗಳ ರಂಗಪ್ರವೇಶ ಆಗ್ತಾ ಇದೆ ಅನ್ನೋದು ನಡೀತಾ ಇರುವಂತ ಚರ್ಚೆ. ಯಾಕಂದ್ರೆ ಲಿಂಗಾಯತ ಸಮುದಾಯದ ಮತಗಳು ಬಿಜೆಪಿಯ ಸಾಂಪ್ರದಾಯಿಕ ಮತ ಬ್ಯಾಂಕ್. ಪ್ರಹ್ಲಾದ್ ಜೋಶಿ ಅವರು ಗೆಲ್ತಾ ಬಂದಿರೋದು ಕೂಡ ಆ ಮತ ಬ್ಯಾಂಕ್ ಅನ್ನ ಆಧರಿಸಿಯೇ ಗೆಲ್ತಾ ಬಂದಿರೋದು. ದಿಂಗಾಲೇಶ್ವರ ಶ್ರೀಗಳು ರೈಸ್ ಮಾಡ್ತಾ ಇರುವಂತ ಇಶ್ಯೂಗಳು ಎಂತದ್ ನೋಡಿ, ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸೋದ್ರಲ್ಲಿ ಪ್ರಹ್ಲಾದ್ ಜೋಶಿ ಅವರ ಕೈವಾಡ ಇದೆ ಅಂತ ಎಲ್ಲ ಆಪಾದನೆ ಮಾಡ್ತಿದ್ದಾರೆ. ಸಹಜವಾಗಿ ಲಿಂಗಾಯತ ಸಮುದಾಯದ ಮತದಾರರ ಮೇಲೆ ಪ್ರಭಾವ ಬೀರುವಂತಹ ವಿಷಯಗಳನ್ನೇ ಅವ್ರು ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಗೋಚರಿಸುವ ಹಾಗೆ ರಾಜಕೀಯ ಹೇಳಿಕೆಗಳು. ಅಲ್ಲಿಗೆ ದಿಂಗಾಲೇಶ್ವರ ಶ್ರೀಗಳ ಹಿಂದೆ ಒಂದು ಪೊಲಿಟಿಕಲ್ ಗೇಮ್ ನಡೀತಾ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಬೇಡ. ಇದು ಸಹಜವಾಗಿಯೇ ಪ್ರಹ್ಲಾದ್ ಜೋಶಿ ಅವರು ಒಂದಷ್ಟು ಆತಂಕಕ್ಕೆ ದೂಡಿದೆ. ಅದೇ ಕಾರಣಕ್ಕಾಗಿ ಕೂಡಲೇ ಅವರು ಯಡಿಯೂರಪ್ಪನವ್ರನ್ನ ಕರೆಸ್ಕೊಂಡು ಇಬ್ಬರು ಒಟ್ಟಿಗೆ ಕೂತು ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಈ ಎಲ್ಲ ವಿಚಾರಗಳ ಬಗ್ಗೆ ಯಡಿಯೂರಪ್ಪನವರ ಮೂಲಕವೇ ಕ್ಲಾರಿಫಿಕೇಶನ್ ಕೊಡಿಸಿದ್ರು. ಯಡಿಯೂರಪ್ಪನವರೇ ಎಲ್ಲವನ್ನೂ ಕೂಡ ಹೇಳಿದ್ರು. ಪ್ರಹ್ಲಾದ್ ಜೋಶಿ ಅವರು ಕೇವಲ ಎರಡೇ ಮಾತಲ್ಲಿ ಇಡೀ ಪತ್ರಿಕಾಗೋಷ್ಠಿಯನ್ನು ಮುಗಿಸಿದ್ರು. ಏನಂದ್ರು ಅವರು, ದಿಂಗಾಲೇಶ್ವರ ಶ್ರೀಗಳ ಎಲ್ಲ ಹೇಳಿಕೆಗಳನ್ನು ನಾನು ಆಶೀರ್ವಾದ ಅಂತಲೇ ಭಾವಿಸ್ತೇನೆ, ಅವರ ಟೀಕೆಯನ್ನು ನಾನು ಆಶೀರ್ವಾದ ಅಂತ ಸ್ವೀಕರಿಸಿದ್ದೇನೆ, ಏನಾದರೂ ನನ್ನಿಂದ ತಪ್ಪಾಗಿದ್ರೆ ಕ್ಷಮೆ ಕೇಳ್ತೇನೆ, ದಿಂಗಾಲೇಶ್ವರ ಶ್ರೀಗಳಿಗೆ ನನ್ನ ಬಗ್ಗೆ ತಪ್ಪು ಕಲ್ಪನೆ ಇದೆ, ಅವರು ಭೇಟಿಗೆ ಅವಕಾಶ ಕೊಟ್ಟರೆ ನಾನು ಎಲ್ಲವನ್ನು ಕೂಡ ಸ್ಪಷ್ಟಪಡಿಸ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಲ್ಲಿಗೆ ಅವರು ಯಾವುದೇ ಲಿಂಗಾಯತ ವಿರೋಧಿ ಹೇಳಿಕೆಯನ್ನು ಕೊಟ್ಟಿಲ್ಲ, ಶ್ರೀಗಳ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿಲ್ಲ. ಚುನಾವಣೆಯ ಹೊತ್ತು ಬಹಳ ಸಂಯಮದಿಂದ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಕಡೆ ಯಡಿಯೂರಪ್ಪನವರು ಕೂಡ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ಪ್ರಯತ್ನದ ಭಾಗವಾಗಿಯೇ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಆದರೆ ಅಂತಿಮವಾಗಿ ಮತದಾರರು ಯಾವ ರೀತಿ ನೋಡ್ತಾರೆ ಅದು ಬಹಳ ಮುಖ್ಯ. ನಾಯಕರೇನೇ ಹೇಳಿ, ಆದರೆ ಅಲ್ಲಿನ ಮತದಾರರು ಇದನ್ನೆಲ್ಲ ಯಾವ ರೀತಿ ಸ್ವೀಕಾರ ಮಾಡ್ತಾರೆ, ಅದರಲ್ಲೂ ಕೂಡ ಗ್ರಾಮೀಣ ಭಾಗದ ಮತದಾರರು ಎಷ್ಟರ ಮಟ್ಟಿಗೆ ಇಂಥ ಹೇಳಿಕೆಗಳನ್ನ ಪರ್ಸನಲ್ ಆಗಿ ತಗೋತಾರೆ, ಅದನ್ನು ಆಧರಿಸಿ ಫಲಿತಾಂಶದ ಮೇಲೆ ಪರಿಣಾಮ ಆಗುತ್ತೆ. ಈ ದೃಷ್ಟಿಯಿಂದ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆಯ ತೀರ್ಮಾನ, ಒಂದು ವೇಳೆ ಅವರು ಚುನಾವಣೆಗೆ ಕಂಟೆಸ್ಟ್ ಮಾಡೋದೇ ಅಂತ ಡಿಸೈಡ್ ಆದರೆ ಆಗ ಖಂಡಿತವಾಗಿಯೂ ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮೇಲೆ ಅದು ಪ್ರಭಾವ ಬೀರುತ್ತೆ. ಅವರಲ್ಲದೆ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕರು ಯಾರಾದರೂ ಬಂದಲ್ಲಿ ನಿಂತರೂ ಕೂಡ ಸಹಜವಾಗಿ ಅದು ಕೆಲವಷ್ಟು ಪ್ರಮಾಣದಷ್ಟಾದರೂ ಪರಿಣಾಮ ಬೀರುತ್ತೆ. ನೋಡಿ, ಅವ್ರು ಎಷ್ಟೇ ಓಟ್ ತಗೊಳ್ಳಿ, ಒಂದೇ ಓಟ್ ತಗೊಂಡ್ರು ಅದು ಪ್ರಹ್ಲಾದ್ ಜೋಶಿ ಅವ್ರ ಓಟೇ ಆಗಿರುತ್ತೆ. ಆ ದೃಷ್ಟಿಯಿಂದ ದಿಂಗಾಲೇಶ್ವರ ಶ್ರೀಗಳ ನಡೆ ಅತ್ಯಂತ ಪ್ರಮುಖ. ನಿಮ್ಮ ಪ್ರಕಾರ ದಿಂಗಾಲೇಶ್ವರ ಶ್ರೀಗಳೇನಾದರೂ ಕಂಟೆಸ್ಟ್ ಮಾಡಿದ್ದೇ ಆದರೆ ಅದು ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತಾ? ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡಿದ್ರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.